ಮಂಡ್ಯದಲ್ಲಿ ಎಲೆಕ್ಷನ್ ಅನ್ನ ಗೆದ್ರೆ ಅದೇ ಅವ್ರಿಗೊಂಥರ ಗೌರವ, ಮಂಡ್ಯದಲ್ಲಿ ನಿಂತು ಎಲೆಕ್ಷನ್ ಅನ್ನ ಗೆಲ್ಬೇಕು ಅಂತ. ಯಾಕಂದ್ರೆ ಮಂಡ್ಯದಲ್ಲಿ ಗೆದ್ದವರು ಇಂಡಿಯಾವನ್ನ ಆಳ್ತಾರೆ ಅನ್ನೋ ಒಂದು ಮಾತಿದೆ. ಈಗ ಮಂಡ್ಯ ಎಲೆಕ್ಷನ್ ಕೂಡ ಹಾಗೆ ಆಗಿದೆ. ಅದು ಅಲ್ಲದೆ ಮಂಡ್ಯ ಎಲೆಕ್ಷನ್ ಸ್ಟಾರ್ಟಿಂಗ್ ಪಾಯಿಂಟ್ ಕೆರಗೋಡುನಲ್ಲಿ ನಾನಿದ್ದೀನಿ. ಇಲ್ಲಿಂದನೇ ಮಂಡ್ಯ ಎಲೆಕ್ಷನ್ ಶುರುವಾಗುವಂತದ್ದು. ಹಾಗೆ ಮಂಡ್ಯ ಎಲೆಕ್ಷನ್ Keragodu ಸುತ್ತ ಸುತ್ತುತ್ತಾ ಇದೆ. ಈಗ ಮಂಡ್ಯ ಎಲೆಕ್ಷನ್ಗೆ ಒಂದು ಡಿಫ್ರೆಂಟ್ ಆದಂತ ಆಂಗಲ್ ಅನ್ನ ಕೊಡ್ತಿದೆ Keragodu. ನೋಡ್ಬೋದು ನೀವು ಕೆರಗೋಡಲ್ಲಿ ನೀವು ಹನುಮ ಧ್ವಜದು ಏನು ಇವಾಗ ಸದ್ಯದ್ರಲ್ಲಿ ನ್ಯೂಸ್ ನಡೀತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬೈಕ್ ರ್ಯಾಲಿ ಕೂಡ ಶುರುವಾಗಿದೆ. ಹನುಮ ಧ್ವಜವನ್ನ ನಾವು ಮತ್ತೆ ಹಾರಿಸ್ಬೇಕು, ಹನುಮ ಧ್ವಜವನ್ನ ಮತ್ತೆ ಉತ್ತುಂಗಕ್ಕೆ ಹಾರಿಸ್ಬೇಕು ಅಂತ ಹೇಳಿ ಜನರೆಲ್ಲ ಈಗ ಡಿಸೈಡ್ ಮಾಡಿದ್ದಾರೆ ಈ ಗ್ರಾಮದ ಜನರು. ಹಾಗಾಗಿ ಸೊ ಇಲ್ಲಿ ಕೂಡ ಅದೇ ರೀತಿಯಾದ ಒಂದು ವಾತಾವರಣ ಇದೆ. ಸೊ ನಮ್ಮ ಮಂಡ್ಯ, ಇವಾಗ ಮಂಡ್ಯ ಈ ಒಂದು ರಾಜಕಾರಣಕ್ಕೆ ಒಂದು ಬಿಗ್ ಟ್ವಿಸ್ಟ್ ಅನ್ನ ಕೊಡ್ತಾ ಇದೆ. ಈಗ ಎಲ್ಲರೂ ಕೂಡ ರ್ಯಾಲಿಗೆ ಹೊರಟಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಎಲ್ಲರೂ ಕೂಡ ಕೇಸರಿ ಧ್ವಜವನ್ನ ಹಾಕಿ ಬೈಕ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಆಗ್ಲೇ ಹನುಮಂತನ್ಗೂ ಕೂಡ ಆಂಜನೇಯನ್ಗೂ ಕೂಡ ಒಂದು ಪೂಜೆ ಆಯ್ತು. ಇಲ್ಲಿ ಏನು ಒಂದು ನಮ್ಮ ಹನುಮ ಧ್ವಜ ಆರ್ತಾ ಇತ್ತು. ಆ ಧ್ವಜಸ್ತಂಭದ ಮುಂದೆಗಡೆನೆ ಈಗ ಆಂಜನೇಯ ಇರುವಂತದ್ದು, ಆಂಜನೇಯನ ದೇವಸ್ಥಾನ ಇರುವಂತದ್ದು. ಸೊ ಈಗ ಆಂಜನೇಯನ್ಗೆ ಪೂಜೆಯನ್ನ ಮಾಡಿ ಸೊ ಎಲ್ರು ಕೂಡ ಇವಾಗ ಬೈಕ್ ರ್ಯಾಲಿ ಹೊರಟಿದ್ದಾರೆ, ಪ್ರೊಟೆಸ್ಟ್ ಅನ್ನ ಮಾಡ್ತಿದ್ದಾರೆ. ಸೊ ಈಗ Keragodu Mandya ರಾಜಕಾರಣಕ್ಕೆ ಒಂದು ಬಿಗ್ ಟ್ವಿಸ್ಟ್ ಅನ್ನ ಕೊಡ್ತಿದೆ. ಇಲ್ಲೇ ಒಂದು ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಅದು ಅಲ್ಲದೆ ಈ ಬಾರಿಯ MP ಎಲೆಕ್ಷನ್ಗೆ ಇದೊಂದು ಹಾಟ್ ಸ್ಪಾಟ್ ಕೂಡ ಆಗಿದೆ. ಸೊ ಇಲ್ಲಿಂದ ಏನು ಬೇಕಾದ್ರೂ ಚೇಂಜಸ್ಗಳು ಕೂಡ ಆಗ್ಬೋದು. ಜನರ ಒಂದು ಅಭಿಪ್ರಾಯನೂ ಕೂಡ ಬದಲಾಗಿದೆ. ಎಲ್ಲರೂ ಕೂಡ ಹೇಳ್ತಿದ್ದಾರೆ, ಸರ್ ಯಾವ ರೀತಿ ಇದೆ MP election ಈ ಸತಿ ಮಂಡ್ಯದಲ್ಲಿ, ನಿಮ್ಮ ಸಪೋರ್ಟ್ ಯಾರಿಗೆ ಅಂತಂದ್ರೆ, ಸೊ ಅಲ್ಲಿರೋ ಜನರೆಲ್ಲ ಹೇಳ್ತಿರುವಂತದ್ದು ಈಗ ಎಲ್ಲ ಬದಲಾಗಿದೆ ಮೇಡಮ್, ಎಲ್ಲಾನು ಚೇಂಜ್ ಆಗಿದೆ ಅಂತ ಹೇಳ್ತಿದ್ದಾರೆ. ಯಾರು ಹನುಮ ಧ್ವಜಗೆ ಸಪೋರ್ಟ್ ಅನ್ನ ಮಾಡ್ತಾರೆ ಅವ್ರಿಗೆ ಈ ಸತಿ ನಾವು ಬೆಂಬಲವನ್ನ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಈಗ ಮಂಡ್ಯ ಎಲೆಕ್ಷನ್ಗೆ ನಿಖಿಲ್ ಕುಮಾರಸ್ವಾಮಿ ಅವರು ನಿಲ್ಬೇಕು ಅಂತಿದ್ದಾರೆ. ಎಲ್ಲಿ ನಾನು ನಿಂತು ಸೋತೆ ಅಲ್ಲೇ ಗೆಲ್ಬೇಕು ಅಂತಿದ್ದಾರೆ. ಹಾಗೆ ಸುಮಲತಾ ಅವರು ಹಾಲಿ MP ಅವರು ಕೂಡ ಮಂಡ್ಯದಲ್ಲೇ ನಿಲ್ಬೇಕು ಅಂತಿದ್ದಾರೆ. ಇನ್ನು ಎಷ್ಟನ್ನ ಸ್ಟಾರ್ ಚಂದ್ರು ಅವರು ನಿಲ್ಬೇಕು ಅಂತಿದ್ದಾರೆ. ಹಾಗೆ ಮೇಲ್ಕೋಟೆ ಪುಟ್ಟರಾಜು ಸರ್ ಅವರು ಕೂಡ ನಿಲ್ಬೇಕು ಅಂತಿದ್ದಾರೆ. ಎಲ್ರಿಗೂ ಕೂಡ ಮಂಡ್ಯ ಬೇಕೇ ಬೇಕು. ಸೊ ಎಲ್ರು ಕೂಡ ಮಂಡ್ಯದಿಂದ ಕಣಕ್ಕಿಳಿತಾ ಇದ್ದಾರೆ. ಆದ್ರೆ ಇಲ್ಲಿ ಜನ ಯಾರಿಗೆ ಸಪೋರ್ಟ್ ಮಾಡ್ತಾರೆ, ಯಾರನ್ನ MP ಆಗಿ ಆಯ್ಕೆ ಮಾಡ್ತಾರೆ ಅನ್ನೋದು ಈಗ ಕುತೂಹಲ ಆಗಿರುವಂತದ್ದು. ಬರೀ ಮಾತಾಡ್ಸೋಣ ಹಂಗೆ. ಸರ್, ಈ ಸತಿ MP ಎಲೆಕ್ಷನ್ಗೆ ನಿಮ್ಮ ಸಪೋರ್ಟ್ ಯಾರಿಗೆ ಸರ್?
ಅಣ್ಣ, ನಮಗೆ ಕುಮಾರಣ್ಣ ಬೇಕು. ಇಲ್ಲಿ ಎಲ್ಲ ಕಾರ್ಯಕರ್ತರು ಕುಮಾರಣ್ಣ ಇಷ್ಟಪಡ್ತಾರೆ. ಕುಮಾರಣ್ಣ ಇಲ್ದವ್ರೆ ಅವ್ರ ಮಗ ನಿಖಿಲ್ ಕುಮಾರಸ್ವಾಮಿ ಬರಬೇಕು. ಈಗ ನಮ್ಮ ಮಂಡ್ಯಕ್ಕೆ ಅನ್ಯಾಯ ಆಗಿದೆ. ಈಗ ನಾವು ಯಾರ್ಯಾರನ್ನೋ ಯಾರೋ ಬೇರೆ ಬೇರೆ ಎಲ್ಲ ಇದು ಮಾಡಿದ್ದೀವಿ. ಕುಮಾರಣ್ಣ ಮಗ ಬಂದ್ರು ನಮ್ಗೆ ಓಕೆ, ಮತ್ತು ನಮ್ಮ ಕುಮಾರಣ್ಣ ಬಂದರೂ ಓಕೆ. ನಮಗೆ ಕುಮಾರಣ್ಣಗಿಂತ ಮುಖ್ಯ ನಮ್ಮ ನಿಖಿಲ್ ಕುಮಾರಸ್ವಾಮಿ ಬರಬೇಕು. ಅಂದರೆ ಓದಿದ್ರಲ್ಲಿ ನಾವು ಏನೆಲ್ಲ ತಪ್ಪು ಮಾಡಿದ್ವಿ ಅವ್ರಿಗೆ, ಆದರೂ ಅವರು ಒಳ್ಳೆ ಲೀಡ್ರು, ಕುಮಾರಣ್ಣನೂ ಲೀಡ್ರು, ಒಳ್ಳೆ ಒಳ್ಳೆ ಇದು ವರ್ಚಸ್ಸು ಚೆನ್ನಾಗಿದೆ ಕುಮಾರಣ್ಣಂದು.
ಕೇಳೋಣ ಹಂಗೆ ಸರ್, MP election ಬರ್ತಿದೆ, ಯಾರಿಗೆ ಸಪೋರ್ಟ್ ಮಾಡಿ?
ಅಮ್ಮವ್ರೆ, ನಾನು ಮಂಡ್ಯ ಡಿಸ್ ಬ್ಯಾಂಕು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಮಾಜಿ ಉಪಾಧ್ಯಕ್ಷರು ಮುದ್ದಯ್ಯ ಅಂತ. ಈಗ ನೀವು ಕೇಳ್ತಾ ಇರೋ ಪ್ರಶ್ನೆ ಯಾವುದು?
MP election ಬರ್ತಿದೆಯಲ್ಲ, MP ಎಲೆಕ್ಷನ್ಗೆ ಈಗ ಕೆರಗೋಡುನೇ ಮೇನ್ ಸಿಟಿ, ಮೇನ್ ಪ್ಲೇಸ್ ಆಗಿದೆ.
MP ಎಲೆಕ್ಷನ್ನೇ ಒಂದು ವಿಚಾರ ಹೇಳ್ತೀನಿ ಕೇಳಿ ನಿಜವಾದ್ನ. ಈಗಾಗಲೇ ನಾವು ಸುಮಲತನ್ನ ಗೆಲ್ಲಿಸಿ ಯಾವ ಗ್ರಾಮಕ್ಕೂ ಬಂದಿಲ್ಲ, ಯಾವ ಫಂಕ್ಷನ್ಗೂ ಬಂದಿಲ್ಲ, ಯಾವ ಕಷ್ಟ ಸುಖನೂ ನೋಡಿಲ್ಲ, ಜನಾನವರಾಗಿ ಅಲ್ಲ.
ಅವ್ರು ಬಂದ್ರೆ ಕುಮಾರಣ್ಣನ ಇಷ್ಟಪಡ್ತೀವಿ. ಕುಮಾರಣ್ಣ ನಮ್ ಕುಮಾರಣ್ಣ
ಇಂಥವ್ರಿಗೆಲ್ಲ ರಾಜಕೀಯ ಹಾಕಬೇಕು. ಹಣ ಇದ್ದರೆ ಆಸ್ತಿ ಇದ್ದರೆ ಅವ್ರ ಮನೇಲಿ ಇರಬೇಕು.
ಅಲ್ಲಿ ಕುಮಾರಣ್ಣ ಆ ಥರ ಇರಲಿಲ್ಲ.
ಆದರೆ ಬಂದು ನಾನು ರಾಜಕೀಯ ಮಾಡ್ತೀನಿ ಅಂದ್ಬಿಟ್ಟು ಜನಗಳಿಗೆ ದ್ರೋಹ ಮಾಡೋಕ್ಕೋಸ್ಕರವಾಗಿ ಬಂದು ಇವ್ರು MP ಆಗಬೇಕಾ?
ಕುಮಾರಣ್ಣ ರಾಜಕೀಯ ಆ ಥರ ಇಲ್ಲ.
ಯಾರಿಗೆ ಯಾರು ಒಂದು ಯಾರು ಯಾವ್ದಾದ್ರು ಒಂದು ಫಂಕ್ಷನ್ನೋ ಅಥವಾ ಗ್ರಾಮಗಳಲ್ಲಿ ಒಂದು ಕಷ್ಟ ಸುಖನೋ ಒಂದು ಅಭಿವೃದ್ಧಿನೋ ಕಾರ್ಯಕ್ರಮನೋ ಅಥವಾ ಒಂದು ಮದುವೆ ಮುಂಜಿನೋ ಒಂದು ಸತ್ತದ್ದೋ ಒಂದು ಕೆಟ್ಟದ್ದೋ ಯಾವ್ದಾದ್ರು ಒಂದು ವ್ಯವಹಾರಕ್ಕೆ ಇವತ್ತಿನವರೆಗೂ ಅವರು ಎಲ್ಲೂ ಯಾವ ಊರಿನಲ್ಲೂ ನಾವು ನೋಡಿಲ್ಲ.
ಕುಮಾರಣ್ಣ ಸ್ಪಂದಿಸ್ತಾರೆ.
ಇಂಥವ್ರಿಗೆಲ್ಲ ಆ ರಾಜಕೀಯ ಯಾಕೆ? ಇಂಥವ್ರಿಗೆಲ್ಲ ರಾಜಕೀಯ ಆಸೆ ಯಾಕೆ, ದುರಾಸೆ ಯಾಕೆ?
ನಮ್ಗೆ ಮತ್ತೆ ಕುಮಾರಣ್ಣ ಬೇಕು ನಮ್ಗೆ. ಕುಮಾರಣ್ಣ
ಇದು ಮುಖ್ಯ. ಇವತ್ತು ಸಾಮಾನ್ಯವಾಗಿ ಏನಾರು ಈ ಮಂಡ್ಯ ಜಿಲ್ಲೆಯಲ್ಲಿ ಏನಾರು ಸುಲಲಿತವಾಗಿ ಗೆಲ್ತಾರೆ ಅಂತಂದರೆ ಕುಮಾರಸ್ವಾಮಿ ನಿಂತ್ಕೊಂಡ್ರೆ ಮಾತ್ರ.
ಕುಮಾರಣ್ಣ ಬೇಕು.
ಸುನಿಲ್ ಕುಮಾರ್ ಅವನು ಯಾರ, ನಿಖಿಲ್ ಕುಮಾರು ನಡೆಯೋಲ್ಲ.
ನಿಖಿಲ್ ಕುಮಾರಸ್ವಾಮಿ.
ಏನಿದ್ರು ಕುಮಾರಸ್ವಾಮಿ ನಿಂತ್ಕೊಂಡ್ರೆ ಗೆಲ್ತಾರೆ. ನಿಖಿಲ್ಗೆ ಯಾರು ಓಟ್ ಕೊಡೋಲ್ಲ. ಯಾಕೆ ಅಂತಂದರೆ ಸುಮ್ಮನೆ ಏನೋ ರಾಜಕೀಯ ಮಾಡ್ಕೊಂಡು ಅವ್ರ ಮೊಮ್ಮಕ್ಕಳು ಬೆಳೆಸೋಕ್ಕೋಸ್ಕರ ಪ್ರಯತ್ನ ಮಾಡ್ತಾಯಿದ್ದಾರೆ ಮಗನ್ನ. ಆದರೆ ರಾಜಕೀಯದಲ್ಲಿ ಯಾರು ನುರಿತವಾಗಿದ್ದಾರೆ, ಜನಸೇವೆ ಮಾಡ್ತಾರೆ, ಜನಾನುರಾಗಿ ಆಗಿರ್ತಾರೆ, ಜನಗಳ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ, ಕಷ್ಟ ಸುಖಾದಿಗಳನ್ನ ನಿರ್ವಹಿಸ್ತಾರೆ, ಅಂಥವ್ರಿಗೆ ಮಾತ್ರ ನಾವು ಮತ ಚಲಾಯಿಸಬೇಕಾಗಿದೆ.
ಕುಮಾರಣ್ಣ ತುಂಬಾ ಗುಡ್ನೆಸ್. ಕುಮಾರಣ್ಣ ಒಳ್ಳೆ ಓಕೆ. ಕುಮಾರಣ್ಣ ಈ ಮಂಡ್ಯ
ದಯಮಾಡಿ ಇದನ್ನು ನಾನು ಕೇಳ್ಕೊತಾ ಇದ್ದೀನಿ, ವಿನಂತಿಸ್ಕೊತಾ ಇದ್ದೀನಿ. ಸುಮ್ಮನೆ ಸಿಕ್ಕದವ್ರಿಗೆಲ್ಲ ಕೊಟ್ಟು ಪ್ರಯೋಜನವಾಗಿದೆ, ಆ ಪ್ರಯೋಜನವಾಗೋದು ಏನು ಪ್ರಯೋಜನ ಆಗೋಲ್ಲ.
ಇನ್ನೊಂದ್ಸತಿ ಹೇಳಿ ಮೇಡಮ್ ನಮ್ದು.
ಸುಮ್ಮನೆ ಯಾಕೆ ಅವೆಲ್ಲ ಮಾತಾಡಿ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಈಗಾಗ್ಲೇ ರ್ಯಾಲಿ ಹೊರಟಿದೆ. ಸೊ ಇವಾಗಲೇ ಎಲ್ಲರೂ ಅಭಿಪ್ರಾಯಗಳನ್ನ ನೀವು ಆಗ್ಲೇ ಕೇಳ್ತಾ ಇದ್ದೀರಾ, ಲಿಖಿತ ನಿಮ್ಗೆ ಕೇಳಿಸ್ಕೊಂಡಿರ್ಬೋದು. ಸೊ ಎಲ್ಲರ ಅಭಿಪ್ರಾಯ ಕೂಡ ಬೇರೆ ಆಗಿದೆ, ಚೇಂಜ್ ಆಗಿದೆ. ಬನ್ನಿ ಹಾಗೆ ಮಾತಾಡ್ಸೋಣ. ಸರ್, ಕೆರೆಗೋಡು ಈಗ ನಿಮ್ಮ ನೆಕ್ಸ್ಟ್ ಬರುವಂತ ಮಂಡ್ಯ ಎಲೆಕ್ಷನ್ಗೆ ಒಂದು ಮೇನ್ ಸಿಟಿ ಆಗೋಗ್ಬಿಟ್ಟಿದೆ. ಸೊ ಇಷ್ಟು ದಿನಗಳಲ್ಲಿ ಕೆರೆಗೋಡು ಅಂದ್ರೆ ಅಷ್ಟಾಗಿ ಸೌಂಡ್ ಮಾಡಿರ್ಲಿಲ್ಲ, ಬಟ್ ಈಗ ಒಂದು ಸತಿ ಗರ್ಜಿಸೋದಕ್ಕೆ ಇಡೀ ಇಂಡಿಯಾನೇ ತಿರುಗು ನೋಡುವಂತೆ ಮಾಡಿದೆ. ಸೊ ಇಲ್ಲಿ ಎಲೆಕ್ಷನ್ ನಿಂತು ಗೆಲ್ಬೇಕು ಅಂತಂದ್ರೆ ಎಷ್ಟು ಕಷ್ಟ ಆಗುತ್ತೆ ಸರ್?
ನಮ್ಮ ಚುನಾವಣೆ ಮತ್ತೊಂದು ಮಗದೊಂದು ಅದ್ರ ಬಗ್ಗೆ ನಾವು ಈಗ ಮಾತಾಡುವಂಥ ಸ್ಥಿತಿಲಿಲ್ಲ. ಆದರೆ ಹಿಂದೂ ಜಾಗೃತನಾಗ್ತಾ ಇದ್ದಾನೆ, ಹಿಂದೂ ಸಮಾಜ ಜಾಗೃತಿ ಆಗ್ತಿದೆ. ಜಾಗೃತಿಗೊಂಡ ಹಿಂದೂ ಸಮಾಜದ ಆಕ್ರೋಶ ಮುಗಿಲು ಮುಟ್ಟಿದೆ. ಹನುಮಾನ್ ಧ್ವಜವನ್ನು ಯಾವ ಸರ್ಕಾರವನ್ನು ದುರುಪಯೋಗ ಮಾಡಿ ಹನುಮಾನ್ ಧ್ವಜವನ್ನು ಇಳಿಸಿದ್ರು. ಅದರ ವಿರುದ್ಧ ಹಿಂದೂ ಸಮಾಜ ಸಿಡಿದು ನಿಂತಿದೆ. ಅದು ನಮ್ಮ ಕಣ್ಣಿಗೆ ಕಾಣ್ತಿದೆ, ಅದು ಅಕ್ಷರ ಸಹ ನಿಜ. ಅದು ಚುನಾವಣೆಗೆ ಎಷ್ಟು ಉಪಯೋಗ ಆಗುತ್ತೆ ಅದು ಗೊತ್ತಿಲ್ಲ. ಯಾಕಂದರೆ ಹಿಂದೂ ನಾಯಕರು ಇಲ್ಲಿಗೆ ಬರಬೇಕು, ನಾವು ಯೋಗಿನ ಆದಿತ್ಯನಾಥ್ ಅವ್ರನ್ನ ಅಪೇಕ್ಷೆ ಪಡ್ತಾ ಇದ್ದೀವಿ, ಅವ್ರು ಇಲ್ಲಿ ಬರಬೇಕು ಅಂತಲೇ ಅಪೇಕ್ಷೆ ಪಡ್ತಾ ಇದ್ದೀವಿ. ಒಬ್ಬ ರಾಜಕಾರಣಿಗೆಲ್ಲ ಒಬ್ಬ ಹಿಂದೂ ನಾಯಕರಾಗಿ ಬರಬೇಕು ಅಂತೇಳಿ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಇದರಿಂದ ಅದು ಚುನಾವಣೆ ಎಷ್ಟಾಗುತ್ತೆ ಗೊತ್ತಿಲ್ಲ. ಆದರೆ ನಾವು
ಸರ್, ಅಂದ್ರೆ Keragodu ಇವಾಗ ಮೇನ್, ಇವಾಗ ಮಂಡ್ಯ ಎಲೆಕ್ಷನ್ಗೆ ಮೇನ್ ಸಿಟಿ ಆಗಿದೆ, ಹಾಟ್ ಸಿಟಿ ಆಗಿದೆ. ಯಾಕಂದ್ರೆ ಇಲ್ಲಿ ನಡೆದಿರುವಂತ ಇನ್ಸಿಡೆಂಟ್ ಅದು ಮಂಡ್ಯದ ಎಲೆಕ್ಷನ್ ಮೇಲೆ ತುಂಬಾನೇ ಹೊಡೆತವನ್ನ ಬೀರುತ್ತೆ. ಅದು ಅಲ್ಲದೆ ಇವಾಗ ಎಲ್ಲರೂ ಕೂಡ ಮಂಡ್ಯದಲ್ಲೇ ನಿಂತು ಗೆಲ್ಬೇಕು ಅಂತ ಹೇಳಿ ಪಟ್ಟಿಡ್ತಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರಾಗಿರ್ಬೋದು, ಸುಮಲತಾ ಅವರಾಗಿರ್ಬೋದು, ಅದ್ರ ಜೊತೆಗೆ ಆ ಸ್ಟಾರ್ ಚಂದ್ರು ಅವರಾಗಿರ್ಬೋದು, ಪುಟ್ಟಣ್ಣ ಅವರಾಗಿರ್ಬೋದು, ಎಲ್ಲರೂ ಕೂಡ ಇಲ್ಲೇ ನಿಲ್ಬೇಕು ಅಂತಿದ್ದಾರೆ ಸರ್. ಏನ್ ಹೇಳ್ತೀರಾ ಅವ್ರಿಗೆಲ್ಲ?
ಖಂಡಿತ ಮೇಡಮ್, ಕಾಂಗ್ರೆಸ್ ವಿರೋಧಿ ಅಲೆ, ಕಾಂಗ್ರೆಸ್ ಸಂಚು ಮಾಡಿ ಹನುಮಾನ್ ಧ್ವಜವನ್ನು ಇಳಿಸಿತು. ಅದರ ವಿರೋಧವಾಗಿ ಇಲ್ಲಿ Keragodu ಭಾಗ ಇಡೀ ಜಿಲ್ಲೆಯಲ್ಲಿ, ಇಡೀ ಯಾವುದು ಇಡೀ MLA ಕ್ಷೇತ್ರ, MP ಕ್ಷೇತ್ರಕ್ಕೆ, ಇಡೀ MP ಕ್ಷೇತ್ರಕ್ಕೆ ಒಂದು ಮತದಾರರನ್ನು ಕೊಡುವಂಥ ಕೆಲಸ ಮಾಡೋದ್ರಲ್ಲಿ ಹಿಂದೂ ಕಾರ್ಯಕರ್ತರು ಆ ಕೆಲಸವನ್ನು ಆ ನಿಟ್ಟಲ್ಲಿ ಮಾಡೇ ಮಾಡ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ಕಾಂಗ್ರೆಸ್ ವಿರೋಧಿ ಅಲೆ ಎದ್ದಿದೆ. ಯಾಕಂದರೆ ಹನುಮಂತ ಧ್ವಜ ಇಳಿಸಿದ್ದಾರೆ. ಹನುಮಂತನ ಬಾಲ ಇಟ್ಟಲ್ಲ, ರಾವಣ ಹನುಮಂತನ ಬಾಲಕ್ಕೆ ಬೆಂಕಿ ಇಟ್ಟ, ಲಂಕೆ ಸುಟ್ಟೋಯ್ತು. ಕಾಂಗ್ರೆಸ್ ಅದೇ ಥರ ಸರ್ವನಾಶ ಆಗೋದು ಅಂತೂ ಖಂಡಿತ. ಯಾಕಂದರೆ ಹನುಮಂತ ಧ್ವಜ ಇಳಿಸಿದ್ದಾರೆ ಕಾಂಗ್ರೆಸ್, ಅದು ಖುದ್ದು MLA ಅವರ ಇಲ್ಲಿನ ಸ್ಥಳೀಯ ಶಾಸಕರ ಏನು ಹೇಳ್ತಾರೆ ಒತ್ತಡದ ಮೇಲೆ ಇಳಿಸಿರುವಂಥದ್ದು. ಆದ್ದರಿಂದ ಇದು ನಿಶ್ಚಿತ ಖಚಿತ. ಯಾಕಂದರೆ ಕಾಂಗ್ರೆಸ್ ಸುಡುವಂಥ ಖಚಿತ. ಹಿಂದೂಗಳು ಜಾಗೃತ ಆಗ್ತಿದ್ದಾರೆ. ಮುಂಬರುವಂಥ ಯಾವುದು ಲೋಕಸಭಾ ಚುನಾವಣೆಯಲ್ಲಿ ಅದು ಅವ್ರಿಗೆ ನಿಂತ್ಕೊಳ್ಳುವಂಥ ಅಭ್ಯರ್ಥಿಗಳಿಗೆ ವರವೂ ಆಗುತ್ತೆ.
Thank you so much sir. ಬರೀ ಹಾಗೆ ಎಲ್ಲರೂ ಕೂಡ ಮಾತಾಡ್ಸ್ಕೊಂತ ಹೋಗೋಣ, ಯಾವ ರೀತಿ ಇದೆ Keragodu ಅಲ್ಲಿ MP election ಅನ್ನ ಆರ್ಭಟ ಅಂತ ಕೇಳೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಇವಾಗ Keragodu Mandya ಎಲೆಕ್ಷನ್ ಅನ್ನ ಮೇನ್ ಸಿಟಿ ಆಗೋಗ್ಬಿಟ್ಟಿದೆ, ಇಲ್ಲಿಂದಾನೇ ಇವಾಗ ಸ್ಟಾರ್ಟ್ ತಗೋತಾ ಇದ್ದಾರೆ. ಸೊ ಇಲ್ಲಿಂದ ಅಂದ್ರೆ ಮಂಡ್ಯದಿಂದ ತುಂಬಾ ಜನಗಳು, ತುಂಬಾ ಕ್ಯಾಂಡಿಡೇಟ್ಸ್ ನಿಂತು ಗೆಲ್ಲಬೇಕು ಅಂತ ಆಸೆ ಪಡ್ತಿದ್ದಾರೆ. ಈ ಸತಿ MP ಎಲೆಕ್ಷನ್ಗೆ ಕೆರಗೋಡುನ ಒಂದು ಮಹತ್ವ ಪಾತ್ರ ಕೂಡ ಇದೆ. ಸೊ ನಿಮ್ಮ ಸಪೋರ್ಟ್ ಯಾರಿಗೆ ಸರ್? ಯಾರಿಗೆ ನಿಮ್ಮ ಸಪೋರ್ಟ್ ಇರುತ್ತೆ?
ಯಾರು ಅಭಿವೃದ್ಧಿ ಮಾಡ್ತಾರೆ ಅದು ನೋಡಿ ಸಪೋರ್ಟ್ ಮಾಡ್ತೀವಿ ಮೇಡಮ್.
ಯಾರು ಅಭಿವೃದ್ಧಿ ಮಾಡ್ತಾರೆ ಅಂತನಾ?
ಹೌದು ಮೇಡಮ್,
ಹಾಗೆ ಯಾರು ಹನುಮ ಧ್ವಜದ ಅಂದ್ರೆ ಪರವಾಗಿ ನಿಲ್ತಾರೆ ಅವ್ರಿಗೆ ನಿಮ್ ಸಪೋರ್ಟ್ ಇರುತ್ತಾ?
ಖಂಡಿತ ಖಂಡಿತ ಮೇಡಮ್. ಹನುಮಂತ
ಸೊ ಈಗ ಅಂದ್ರೆ ಮೊದ್ಲಿದಂತ MPಗಳಿಗೂ ಅಥವಾ ನೀವು ಇವಾಗ ಯಾವ ರೀತಿ MPಗಳು ಬೇಕು ಅಂತ ಹೇಳಿ ಎಕ್ಸೆಪ್ಟ್ ಮಾಡ್ತಿದ್ದೀರಾ ಸರ್?
ಮೊದಲಿದ್ದ MP ಅವರು ಮೇಡಮ್ನವರು ಒಂದ್ಸಲ ನಮ್ಮೂರಿಗೆ ಬಂದೇ ಇಲ್ಲ ಮೇಡಮ್. ನಮ್ಮ ಜೊತೆಲಿ ಯಾರು ಬೆರೀತಾರೆ ಅಂಥವ್ರಿಗೆ ನೋಡಿ ನಾವು ವೋಟ್ ಮಾಡಬೇಕಾಗ್ತದೆ.
ವೋಟ್ ಮಾಡ್ಬೇಕಂತ.
ಹೌದು madam.
Okay sir, thank you sir.
ನಮಸ್ಕಾರ ಅಮ್ಮ, ಏನ್ ನಿಮ್ಮ ಹೆಸರು?
ನಮಸ್ತೆ. ಜಾಹ್ನವಿ.
ಜಾಹ್ನವಿ ಅವರೇ, MP election ಶುರು ಆಗ್ತಿದೆ. ಸೊ ನಿಮ್ಮ ಸಪೋರ್ಟ್ ಯಾರಿಗೆ, ಯಾವ ರೀತಿಯಾದ ಕ್ಯಾಂಡಿಡೇಟ್ ಬೇಕು ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ?
ಒಂದು ಒಳ್ಳೆ ಕ್ಯಾಂಡಿಡೇಟ್ ಬೇಕು, ಜನಕ್ಕೋಸ್ಕರ ಓಡಾಡುವಂಥ ಒಂದು ಒಳ್ಳೆ ಪ್ರತಿನಿಧಿ ಗೆದ್ದರೆ ಸಂತೋಷ ಆಗುತ್ತೆ.
ಓಕೆ, ಏನಿರ್ಬೇಕು ಆ ಕ್ಯಾಂಡಿಡೇಟ್ಗೆ, ಏನೆಲ್ಲ ಕ್ವಾಲಿಟೀಸ್ಗಳಿರ್ಬೇಕು? ಈಗಾಗಲೇ ನಿಮ್ಮಲ್ಲಿ ಮಂಡ್ಯದಲ್ಲಿ ನಿಂತು ಗೆದ್ದವರೆಲ್ಲ ಇದ್ದಾರೆ, ಅವರು ಮಾಡದಿರುವಂಥ ಕೆಲಸಗಳನ್ನ ನೀವು ಮತ್ತೆ ಅಂದ್ರೆ ಇವಾಗ ಹೊಸದಾಗಿ ಬರುವಂಥ ಕ್ಯಾಂಡಿಡೇಟ್ ಅಲ್ಲಿ ನೀವು ಅಕ್ಸೆಪ್ಟ್ ಮಾಡ್ತೀರಾ?
ಅಂದರೆ ಎಷ್ಟೊಂದು ಸಮಸ್ಯೆಗಳಿದೆ, ಜನರಲ್ಲಿ ಇರೋ ಎಲ್ಲ ಸಮಸ್ಯೆಗಳನ್ನ ಗುರುತಿಸಿ ಅದಕ್ಕೊಂದು ಒಳ್ಳೆ ಪರಿಹಾರ ಸೂಚಿಸುವಂಥ ಒಂದು ಒಳ್ಳೆ ಅಭ್ಯರ್ಥಿ ಸಿಕ್ಕಿದ್ರೆ ಸಂತೋಷ.
ಅಭ್ಯರ್ಥಿ ಬೇಕು. ಎಸ್. ಸೊ ನೋಡಿದ್ರಲ್ಲ, ಒಳ್ಳೆ ಅಭ್ಯರ್ಥಿ ಬೇಕು ಅಂತ ಕೇಳ್ತಾ ಇದ್ದಾರೆ. ಹಾಗೆ ಇಲ್ಲೊಬ್ರು ಮ್ಯಾಮ್ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಮ್ಯಾಮ್, ನಿಮ್ಮ ಹೆಸರು?
ವಿಜಯಶ್ರೀ ಅಂತ.
ಮ್ಯಾಮ್, ಏನ್ ದೇವಸ್ಥಾನಕ್ಕೆ ಬಂದಿದ್ರಾ?
ಹೌದು, ಒಂದು ಫಂಕ್ಷನ್ ಇತ್ತು, ಹೋಗ್ತಾ ಇದ್ದೆ.
ಆಂಜನೇಯನ ದರ್ಶನ ಆಯ್ತಾ?
ಹಾಂ, ಆಯಿತು madam.
Yes ma'am, Mandya election ಇವಾಗ ಹಾಟ್ ಟಾಪಿಕ್ ಆಗಿದೆ. ಇನ್ನು MP election ಇನ್ನೂ ಒಂದೆರಡು ತಿಂಗಳು ಬಾಕಿ ಇದೆ. ಬಟ್ ಆಗ್ಲೇ ಈಗ ಎಲ್ಲ ಕಡೆ ಮಂಡ್ಯ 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 ಅಂತಿದ್ದಾರೆ. ಮಂಡ್ಯದಿಂದ ನಿಂತು ಗೆಲ್ಬೇಕು ಅಂತ ತುಂಬಾ ಜನ ಅಭ್ಯರ್ಥಿಗಳ ಆಸೆ. ನಿಮ್ಮ ಸಪೋರ್ಟ್ ಯಾರಿಗೆ ಈ ಸಲ?
ನಮ್ಮ ಸಪೋರ್ಟು ಯಾರು ಜನಗಳ ಪರವಾಗಿ ನಿಲ್ತಾರೆ, ಅವ್ರಿಗೆ ಏನೇನು ಕಷ್ಟಗಳಿದೆ ಅದಕ್ಕೆಲ್ಲ ಯಾರು ಸ್ಪಂದಿಸ್ತಾರೆ ಅವರಿಗೆ ನಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ ಮೇಡಮ್.
ಓಕೆ, ಈಗ ಅಂದ್ರೆ ನಿಮ್ಮ MP ಗಳು ಮಂಡ್ಯದಲ್ಲಿ ಎಲೆಕ್ಟ್ ಆಗಿ ಹೋದವರು ಇದ್ದಾರೆ, ಅವರು ಏನೇನ್ ಕೆಲಸಗಳನ್ನ ಮಾಡಿದ್ದಾರೆ, ಇನ್ನು ಯಾವ ರೀತಿ ಕೆಲಸಗಳನ್ನ ಅವ್ರ ಹತ್ರ ಎಕ್ಸೆಪ್ಟ್ ಮಾಡ್ತಿದ್ದೀರಾ, ಅಥವಾ ಬೇರೆ ಯಾರಾದ್ರೂ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸ್ತಿದ್ಯಾ ನಿಮ್ಗೆ?
ಯಾರೇ ಬಂದ್ರೂ ಅಷ್ಟೇ, ಈಗ ಹಳ್ಳಿಗಳು ಅಂತ ನೋಡಿದಾಗ ಹಲವಾರು ಪ್ರಾಬ್ಲಮ್ಸ್ಗಳಿರ್ತವೆ ಮೇಡಮ್. ಅದನ್ನೆಲ್ಲ ಒಟ್ಟಿಗೆ ಎಲ್ಲರೂ ಈಗ ಆಯ್ಕೆ ಆದವರು ಎಲ್ಲ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆದಷ್ಟರ ಮಟ್ಟಿಗಾದರೂ ಕೂಡ ಅವುಗಳನ್ನ ಸಾಲ್ವ್ ಮಾಡಬೇಕು ಅಂತ ಕೇಳ್ಕೊತೀನಿ ಅಷ್ಟೆ.
Thank you ma'am. Yes Likhitha, ಎಲ್ಲರೂ ಕೂಡ ಹೇಳ್ತಿರುವಂತದ್ದು ಒಂದು ಒಳ್ಳೆ ಅಭ್ಯರ್ಥಿ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗೆ ಅಂದ್ರೆ ಇವಾಗ ತುಂಬಾ ಜನ ಅಲ್ಲೂ ಕೂಡ ಮಾತಾಡಿದ್ರು, ಈ ಸತಿ ಕುಮಾರಸ್ವಾಮಿ ಅವ್ರು ನಿಂತ್ಕೊಂಡ್ರೆ ಬೆಂಬಲ ಇರುತ್ತೆ, ನಿಖಿಲ್ ಕುಮಾರಸ್ವಾಮಿಗೆ ಅಷ್ಟು ಬೆಂಬಲ ಇರಲ್ಲ, ಮತ್ತೆ ಅಂದ್ರೆ JDS ಮತ್ತೆ BJP ಮೈತ್ರಿ ಆಗಿರೋದ್ರಿಂದ ಅವ್ರಿಗೆ ನಾವು ಸಪೋರ್ಟ್ ಅನ್ನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅದ್ರಲ್ಲೂ ಕೆರೆಗೋಡುನಲ್ಲಿ ಈ ಹನುಮ ಧ್ವಜದು ಆ ಒಂದು ಟಾಪಿಕ್ ಏನಿದೆ, ಆ ಒಂದು ವಿಷಯ ಏನಿದೆ, ಅದು ಈ ಸತಿ ಎಲೆಕ್ಷನ್ಗೆ ಒಂದು ಮುಖ್ಯ ಪಾತ್ರವನ್ನ ವಹಿಸ್ತಾ ಇದೆ. ಹಾಗೆ ಕೆರಗೋಡು ಕೂಡ ಒಂದು ಮುಖ್ಯ ಪಾತ್ರವನ್ನ ವಹಿಸ್ತಿದೆ.